ನಾನು ಹೇಳಿದ್ನಲ್ಲ, 42 ಲೀಟರ್ ಪ್ರತಿ ನಿಮಿಷ ನಮಗೆ ಬೇಕು.
ಪ್ರತಿ ನಿಮಿಷಕ್ಕೆ.
ಹಾಂ, ನಿಮಿಷ. ಈಗ ಒಂದು 15 ನಿಮಿಷ ಹಿಂಗೋಗಿ 15 ನಿಮಿಷ ಹಿಂಗೆ ಬರಬೇಕು ಅಂದರೆ 30 ನಿಮಿಷ, 30 ನಿಮಿಷ ಇಂಟು 42 ಲೀಟ್ರು.
ಹ್ಮ್ ಹ್ಮ್
ಮಾತ್ರ ರೆಡಾರ್ ಇದೆ, ವೆದರ್ ರೆಡಾರ್ ಇದೆ. ಅಲ್ಲಿ ಕೆಂಪು, ಹಳದಿ ಮತ್ತು ನೀಲಿ ಬಣ್ಣದ ಕ್ಲೌಡ್ಗಳು ಕಾಣ್ತವೆ. ಕೆಂಪು ಅಂದರೆ ಹೋಗಲೇಬೇಡ್ರಿ ಅಲ್ಲಿ ಹತ್ರ. Weather is something we can't fight. ಕೆಲವು ಸರಿ ಹೋಗಲೇಬೇಕಾಗುತ್ತೆ. ಮಾರ್ಚ್, ಏಪ್ರಿಲ್, ಮೇ ತಿಂಗಳಲ್ಲಿ ಈ ಕ್ಲೌಡ್ಗಳು ನೋಡ್ತೀವಲ್ಲ, they are the most dangerous. Cloud formation ಮಾಡಿ ಮಾಡಿ 38,000 ಅಡಿವರೆಗೂ ಹೋಗುತ್ತೆ.
ಹ್ಮ್ ಹ್ಮ್.
ಅದರಲ್ಲಿ 10,000ದಿಂದ 20,000 ಮೆಗಾವಾಟ್ ವಿದ್ಯುತ್ ಶಕ್ತಿ ಇರುತ್ತೆ.
ಓ,
Aeroplanes will split if you enter.
Okay.
Aeroplane ಅದಷ್ಟಿಗದೇ land ಮಾಡೋ ಒಂದು ಪ್ರಾಕ್ಟೀಸ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್.
ಅವಾಗ ಏನು ಮಾಡ್ತೀವಿ ಅಂದರೆ, ನಾವು ಚೇರ್ ಹಿಂದೆ ಸರಿಸ್ಕೊಂಡ್ಬಿಡ್ತೀವಿ, ಕೂತ್ಕೊಂಡಿರ್ತೀವಿ.
ಓಕೆ.
ಏರೋಪ್ಲೇನ್ ಬರುತ್ತೆ, ಅದಷ್ಟಕ್ಕದೇ ಲ್ಯಾಂಡ್ ಆಗುತ್ತೆ, ಅದಷ್ಟಕ್ಕದೇ ಸ್ಪೀಡ್ ರೆಡ್ಯೂಸ್ ಆಗುತ್ತೆ. ಒಂದು 60 ಕಿಲೋಮೀಟ್ರ್ ಬಂದಮೇಲೆ ನಾವು we take over.
Okay.
ಆವಾಗಲೂ ಏನೂ ಕಾಣಲ್ಲ ಮುಂದೆ. ಆವಾಗ ಒಂದು ಜೀಪ್ ಬರುತ್ತೆ, ಫಾಲೋ ಮೀ ಜೀಪ್ ಅಂತೇಳಿ. ಆ ಜೀಪಿನ ಹಿಂದಿನ ಲೈಟ್ ನೋಡಿಕೊಂಡು ನಾವು ನಿಧಾನಕ್ಕೆ ಹೋಗ್ತೀವಿ.
ಜೀಪು.
ಹಾಂ, ಜೀಪ್ ಹಿಂದ್ಗಡೆ ಒಂದು ಲೈಟ್ ಇರುತ್ತೆ, ಯೆಲ್ಲೋ ಲೈಟ್.
ಕಾರಲ್ಲಿ ಡ್ರೈವ್ ಮಾಡ್ಬೇಕಾದ್ರೆ Route Map ನೋಡ್ಕೊಳ್ತೀವಿ. ನಿಮಗೆ ಅಲ್ಲಿ ಯಾವ ಥರ ಇರುತ್ತೆ ಸರ್?
ಹಾಂ, ಇದೆ, ಅದೇ ಥರ. It's almost similar.
Route map ಇರುತ್ತೆ ಅಥವಾ ಮ್ಯಾಪ್ ಅಷ್ಟೇ ಇರುತ್ತಾ ಅಥವಾ ಡಿಜಿಟಲ್ ಏನಾದ್ರು ಇತ್ತಾ ಆವಾಗ?
ಸಿ, ಅಲ್ಲಿ ಮೂರು ಸಿಸ್ಟಮ್ ಇದೆ.
ಹ್ಞೂ.
ಒಂದು ಏರೋಪ್ಲೇನ್ನಲ್ಲೇ ಒಂದು ಸೆಲ್ಫ್ ಕಂಟೈನ್ ಸಿಸ್ಟಮ್ ಇರುತ್ತೆ. ಅದು ವೆಲಾಸಿಟಿ ಕ್ಯಾಲ್ಕುಲೇಟ್ ಮಾಡುತ್ತೆ, velocity and acceleration in 3 dimensions, ಮೇಲೆ ಕೆಳಗೆ ಆಚೆ ಈಚೆ ಆ ಥರ. ಸೊ then GPS ನಾವೇನು ಯೂಸ್ ಮಾಡ್ತೀವಲ್ಲ ಕಾರಲ್ಲಿ, 24 ಸ್ಯಾಟಲೈಟ್ಗಳಿದ್ದಾವೆ ಮೇಲೆ, at the distance of 24,000 kilometers. So ಅದರಲ್ಲಿ ಒಂದು 5 ಸ್ಯಾಟಲೈಟ್ಗಳ ಇದನ್ನು ತೊಗೊಳ್ತೀವಿ, ಬೇರಿಂಗ್.
ನೆಟ್ವರ್ಕ್.
ಹಾಂ, then it becomes accurate.
ಹ್ಞೂ
ಅದನ್ನು ಮಿಕ್ಸ್ ಮಾಡ್ತಾರೆ, ಏರೋಪ್ಲೇನ್ನಲ್ಲಿರೋ ಸಿಸ್ಟಮ್ ಪ್ಲಸ್ ಸ್ಯಾಟಲೈಟ್ ಸಿಸ್ಟಮ್, ಅದನ್ನು ಮಿಕ್ಸ್ ಮಾಡಿದಾಗ then it generates up to 0.5 meter accuracy.
ಹ್ಞೂ. O.
0.5 meter.
ಹ್ಞೂ ಹ್ಞೂ
See, ಮೊದಲೆಲ್ಲ ಏನು ಮಾಡ್ತಿದ್ವಿ, ಈಗ ನೋಡಿ ಹೈದರಾಬಾದಿಂದ ಬೆಂಗಳೂರಿಗೆ ಬರಬೇಕು, ಡೈರೆಕ್ಟಾಗಿ ಬರೋಂಗಿಲ್ಲ.
ಹ್ಞೂ
ಮಾಗಡಿನಲ್ಲಿ ಒಂದು NDB ಅಂತ ಇದೆ,
ಹ್ಞೂ
ನಾನ್ ಡೈರೆಕ್ಷನಲ್ ಬೀಕನ್ ಅಂದರೆ ಗ್ರೌಂಡ್ ಬೇಸ್. ಕೋಲಾರದಲ್ಲಿ ಒಂದು NDB ಇದೆ.
ಹ್ಮ್.
ಆಮೇಲೆ ಮಧ್ಯ ತಿರುಪತಿ, ಅಲ್ಲೆಲ್ಲ ಮೊದಲೇನಾಗ್ತಿತ್ತು ಅಂದರೆ ನೀವು ಡೈರೆಕ್ಟಾಗಿ ಬರೋಂಗಿಲ್ಲ, ಅಲ್ಲಿಗೆ ಹೋಗಬೇಕು, ಮಾಗಡಿ ಮೇಲೆ ಹೋಗಬೇಕು, ಕೋಲಾರದ ಮೇಲೆ ಹೋಗಬೇಕು, ಆಮೇಲೆ ಬೆಂಗಳೂರಿಗೆ ಬರಬೇಕು. ಸೊ ಈ ಥರ ಜಿಗ್ಜ್ಯಾಗ್ ಲೈನ್. ಯಾಕಂದರೆ they were called compulsory reporting points.
ಹ್ಮ್.
ಅಲ್ಲಿ ಹೋಗಿ ರಿಪೋರ್ಟ್ ಮಾಡಬೇಕು, ಹಿಂಗೆ ಇಲ್ಲಿದ್ದೀವಿ ಅಂತೇಳಿ.
ಹ್ಮ್ ಹ್ಮ್ ಹ್ಮ್.
ಈಗ ಹಂಗಿಲ್ಲ, ಸ್ಟ್ರೇಟ್ ಒನ್ ಲೈನ್.
ಓಕೆ.
ಆ ಪಾಯಿಂಟ್ಗಳೇನಿದ್ದಾವೆ, they are created by satellite position. So ನಾವು ಆ ಕಡೆ ಈ ಕಡೆ ಹೋಗಂಗಿಲ್ಲ, you can come back straight.
Direct ಇಲ್ಲೇ ಬರ್ಬೋದು.
So ಈಗ even when we go to Singapore, ಇಲ್ಲಿಂದ ಚೆನ್ನೈ, ಚೆನ್ನೈಯಿಂದ ಸ್ಟ್ರೇಟ್ ಕೌಲಾಲಂಪುರ್, ಕೌಲಾಲಂಪುರಿಂದ ನೆಕ್ಸ್ಟ್ ಸ್ಟ್ರೇಟ್ ಸಿಂಗಪುರ್. ಅಕಸ್ಮಾತ್ ವೆದರ್ ಏನಾದರೂ ಮೋಡ, ಮಳೆ, ಗುಡುಗು, ಮಿಂಚು ಇದ್ದಾಗ ಒಂದಿಷ್ಟು ಆ ಕಡೆ ಈ ಕಡೆ ಹೋಗ್ಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್. ವೆದರ್ ಅಂತ ಬಂದಾಗ ವೆದರ್ ಕಂಡೀಷನ್ ಒಂದ್ಸಲ ನೀವು ಹೇಳ್ದಂಗೆ ಸಡನ್ನಾಗಿ ಮೋಡ ಬರುತ್ತೆ, ಸಡನ್ನಾಗಿ ಮಳೆ ಬರುತ್ತೆ. ಅವಾಗ ಹೆಂಗೆ ಸರ್ ಕಂಟ್ರೋಲಿಗೆ ತಗೋತೀರಾ? ಹೆಂಗೆ ಗೊತ್ತಾಗುತ್ತೆ ಮುಂಚೆನೆ ನಿಮಗೆ?
ನೋಡಿ, ಹಾಂ,
ಇವಾಗ ಹವಾಮಾನ ಇಲಾಖೆಯವರು ಹೇಳೋದೊಂದು ರೀತಿ ಆದರೂ ಕೂಡ ಸಡನ್ನಾಗಿ ಬಂದಾಗ.
ಈಗ ನಾವು ನನ್ನ ಡಿಪಾರ್ಚರ್ ರಾತ್ರಿ 8 ಗಂಟೆಗೆ ಇದ್ದರೆ ನಾನು ಏರ್ಪೋರ್ಟಲ್ಲಿ 6:45ಗೆ ಇರಬೇಕು.
ಹ್ಮ್. ಯಾಕಷ್ಟು ಬೇಗ ಯಾಕೆ?
ಹಾಂ, ಫಸ್ಟ್ ವೆದರ್ ಚೆಕ್ ಮಾಡ್ತಾರೆ.
1 ಅವರ್ ಯಾಕೆ ಕಾಯಬೇಕು ಅಂತ ಎಲ್ಲರದ್ದು ಪ್ರಶ್ನೆ ಇರುತ್ತೆ. ಹ್ಮ್ ಹ್ಮ್. ಹ್ಮ್.
ನಮ್ಮ ಇಂಡಿಯನ್ ವೆದರ್ ಸ್ಯಾಟಲೈಟ್ಗಳಲ್ದಲೇ ನಾವು ಕೆನಡಾದ ಸ್ಯಾಟಲೈಟ್ಗಳ ಒಂದು ವೆದರನ್ನು ತರಿಸ್ಕೊಳ್ತೀವಿ.
ಹ್ಮ್.
Then they will deduct ಈ ಟೈಮಲ್ಲಿ ಅಥವಾ ಈ ಒಂದು ಏರಿಯಾ ಇದರಲ್ಲಿ ತುಂಬ ಡೇಂಜರಸ್ ಕ್ಲೌಡ್ಸ್ ಇದೆ, so you have to take a diversion. ಅದನ್ನು ಅವರು ನಮ್ಮ ಆಪರೇಷನಲ್ ವಿಭಾಗಕ್ಕೆ ಪಾಸ್ ಮಾಡ್ತಾರೆ.
ಹ್ಮ್.
ಆವಾಗ ನಾವು ಈಗ 8 ಟನ್ ಫ್ಯೂಲ್ ಹಾಕ್ಕೋಬೇಕು. ಆವಾಗ ಹೇಳ್ತಾರೆ you take 2.8 tons.
ಹ್ಮ್.
ಯಾಕಂದರೆ ನಾವು ಹಿಂಗೆ ಹೋಗಿರ್ತೀವಲ್ಲ, ನಾನು ಹೇಳಿದ್ನಲ್ಲ 42 ಲೀಟರ್ ಪ್ರತಿ ನಿಮಿಷ ನಮಗೆ ಬೇಕು.
ಹ್ಮ್. ಪ್ರತಿ ನಿಮಿಷಕ್ಕೆ.
ಹಾಂ, ನಿಮಿಷ. ಈಗ ಒಂದು 15 ನಿಮಿಷ ಹಿಂಗೆ ಹೋಗಿ 15 ನಿಮಿಷ ಹಿಂಗೆ ಬರಬೇಕು ಅಂದರೆ 30 ನಿಮಿಷ, 30 ನಿಮಿಷ ಇಂಟು 42 ಲೀಟ್ರ್, ಅಷ್ಟೊಂದು ಎಕ್ಸ್ಟ್ರಾ ಫ್ಯೂಲ್ ಹಾಕಿರ್ತಾರೆ, ಇಷ್ಟೊಂದು ಮಾಡ್ಕೊಳ್ಳಿ ಅಂತೇಳಿ.
ಹ್ಮ್ ಹ್ಮ್. ಓಕೆ. ಹ್ಮ್.
ಆಮೇಲೆ ಕೆಲವು ಸರಿ ಅನ್ಎಕ್ಸ್ಪೆಕ್ಟೆಡ್ ವೆದರ್ ಫೆನೋಮಿನ ಇರುತ್ತೆ, ಅದನ್ನು ಕ್ಯಾಟ್ ಅಂತ ಕರಿತೀವಿ, CAT, clear air turbulence ಅಂತ.
ಹ್ಮ್. ಹ್ಮ್. Okay. ಹ್ಮ್.
ಏನು ಮೋಡನೇ ಕಾಣಲ್ಲ, ಎಲ್ಲ ಕ್ಲಿಯರ್ ಸ್ಕೈ, ಬಟ್ ದೊಡ್ಡ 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 ಅಂತ ಒಂದೇ ಸರಿ ಶುರುವಾಗ್ಬಿಡುತ್ತೆ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
That is what is called clear air turbulence. ಅದರಲ್ಲೇ ಎಷ್ಟೋ ಜನ ಗಾಯ ಆಗ್ಬಿಡ್ತಾರೆ. ಒಂದು 2-3 ಜನ ಹೋದ ತಿಂಗಳು ಸತ್ತು ಹೋಗ್ಬಿಟ್ರು between Singapore to Hong Kong.
ಓಹ್! Hmm hmm.
ಈವನ್ ಸಡನ್ನಾಗಿ ಮೋಡ ಬಂದರೆ ಏನಾದರೂ ಅದು ಹೆಲ್ತ್ ಮೇಲೆ ಎಫೆಕ್ಟ್ ಆಗುತ್ತಾ ಅಥವಾ ಪೈಲಟ್ಗೆ ಏನಾದ್ರು ರೂಟ್ ಕಾಣಿಸಲ್ವಾ ಹೇಗೆ? ಅಥವಾ ಫ್ಲೈ ಮಾಡೋಕ್ಕಾಗಲ್ವಾ?
ಇಲ್ಲ, ಈ ಕ್ಲಿಯರ್ ಏರ್ ಟರ್ಬುಲೆನ್ಸಲ್ಲಿ ಮುಂದೆ ಏನೂ ಕಾಣಲ್ಲ. ನಮ್ಮ ಹತ್ರ ರೆಡಾರ್ ಇದೆ, ವೆದರ್ ರೆಡಾರ್ ಇದೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಕೆಂಪು, ಹಳದಿ ಮತ್ತು ನೀಲಿ ಬಣ್ಣದ ಕ್ಲೌಡ್ಗಳು ಕಾಣ್ತವೆ.
ಹ್ಞೂ ಹ್ಞೂ
ಕೆಂಪು ಅಂದರೆ ಹೋಗಲೇಬೇಡ್ರಿ ಅಲ್ಲಿ ಹತ್ರ, ಯಾಕಂದರೆ danger level, danger.
ಹ್ಞೂ. ಕೆಂಪು ಅಂದರೆ ಏನು ಇಂಡಿಕೇಟು? ಅಂದರೆ ಡೇಂಜರ್ ಅಂತ ಗೊತ್ತಾಯಿತು, But ಅಲ್ಲಿ ಹೋಗ್ಬೇಡಿ ಅಂತ ಹೇಳಿದರೆ?
Then you have to take a turn.
Okay. ಹ್ಞೂ
ಅವಾಗ ಹೇಳಿದ್ನಲ್ಲ, ಕೆಲವು ಕಡೆ ಒಂದಿಷ್ಟು ರಿಸ್ಕ್ ತೊಗೊಳ್ಳೇಬೇಕಾಗುತ್ತೆ. Then you have to alert the passengers, seat belt ಬಿಚ್ಚಬೇಡಿ, ಹಾಂ ಅಲ್ಲೇ ಇರಿ, ಎಲ್ಲೋ you have to alert.
ಹ್ಞೂ ಹ್ಞೂ
ಗಗನ ಸಖಿಯರಿಗೆ ಹೇಳಬೇಕು, don't serve tea coffee hot, ಏನಾದ್ರು ಬಿದ್ದುಬಿಟ್ರೆ ಮತ್ತೆ ಕಷ್ಟ ಅಂತೇಳಿ.
ಹ್ಞೂ ಹ್ಞೂ
ಸೊ ಇದೆಲ್ಲ ಪ್ರೊಸೀಜರ್ ಇದೆ, ಹಿಂಗೆ ಹಿಂಗೆ ಮಾಡಬೇಕು ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
But weather is something we can't fight. ಕೆಲವು ಸರಿ ಹೋಗಲೇಬೇಕಾಗುತ್ತೆ, ಏಕೆಂದರೆ ಎಷ್ಟು ಅಂತ ನೀವು ಹಿಂಗೆ ಹೋಗಿ ಹಿಂಗೆ ಬರೋದು ಅಂತೇಳಿ.
ಹ್ಞೂ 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 ಹ್ಞೂ
ಬಟ್ ಕೆಲವು ಸರಿ ಒಂದಿಷ್ಟು ರಿಸ್ಕ್ ಇದ್ದೇ ಇರುತ್ತೆ.
ಹ್ಞೂ
ಬಟ್ ವಿತ್ ಪ್ರಾಪರ್ ಇನ್ಪುಟ್. ಅದಕ್ಕೆ ನಾವು 1.5 ಗಂಟೆ ಮುಂಚೆ ಹೋಗೋದು. ಇಷ್ಟೆಲ್ಲ ಇದೆ. ಆಮೇಲೆ ವಿಸಿಬಿಲಿಟಿ,
ಹ್ಞೂ.
ಕೆಲವು ಸರಿ
ವಿಸಿಬಿಲಿಟಿ ಅಂತ ಬಂದಾಗ ಎಲ್ಲಿ ನೋಡಿದ್ರು ಮೋಡನೇ ಇರುತ್ತಲ್ಲ, ಹೆಂಗೆ ವಿಸಿಬಿಲಿಟಿ ಆಗುತ್ತೆ ಸರ್ ನಿಮ್ಗೆ?
ಅಲ್ಲ, ಮೋಡ ಇದ್ರೆ ಅಂತಂದರೆ ಅಲ್ಲ, ಮೋಡ ಕೆಲವು ಈಗ ನೋಡಿ, ಇದು ಮಾನ್ಸೂನ್ ಸೀಸನ್, ಇಲ್ಲಿ ಹೊರಗೆ ನೋಡ್ತಾ ಇದ್ದೀರಲ್ಲ, they are harmless clouds.
ಹ್ಞೂ ಹ್ಞೂ. Okay.
ಬರೀ ನೀರು ತುಂಬ್ಕೊಂಡಿರುತ್ತೆ ಅದರಲ್ಲಿ, you can go ಆರಾಮ್ಸ್.
ಹ್ಞೂ.
But March, April, May ತಿಂಗಳಲ್ಲಿ ಈ ಕ್ಲೌಡ್ಗಳು ನೋಡ್ತೀವಲ್ಲ, they are the most dangerous.
March, April summer ಇರುತ್ತೆ ಅಂತಲ್ಲ ಆಗ?
ಪ್ರೀ ಮಾನ್ಸೂನ್ ಅಂತ ಕರಿತೀವಿ.
ಓಕೆ.
ಇದು ಮಾನ್ಸೂನ್ ಪೀರಿಯಡ್ ಅಲ್ವಾ.
ಹ್ಞೂ ಹ್ಞೂ
ಪ್ರೀ ಮಾನ್ಸೂನಲ್ಲಿ ಏನಾಗುತ್ತೆ ಅಂದರೆ that convective cloud will build up.
ಹ್ಞೂ
ಈಗ ಕೆರೆಗಳ ಮೇಲೆ, ಡ್ಯಾಮ್ಗಳ ಮೇಲೆ
ಹ್ಞೂ
ಒಂದಿಷ್ಟು ಹೀಟ್ ಆ್ಯಂಡ್ ವಾಟರ್, ಅದೇನು ಮಾಡುತ್ತೆ ಅಂದರೆ ಈ ಕ್ಲೌಡ್ ಫಾರ್ಮೇಷನ್ ಮಾಡಿ ಮಾಡಿ 38,000 ಅಡಿವರೆಗೂ ಹೋಗುತ್ತೆ.
ಹ್ಞೂ ಹ್ಞೂ.
ಅದರಲ್ಲಿ 10,000ದಿಂದ 20,000 ಮೆಗಾವಾಟ್ ವಿದ್ಯುತ್ ಶಕ್ತಿ ಇರುತ್ತೆ.
ಓ.
Aeroplanes will split if you enter.
Okay.
ಅಷ್ಟೊಂದು ಲೈಟ್ನಿಂಗ್ ನೋಡ್ತೀವಲ್ಲ, ಈಗ ಲೈಟ್ನಿಂಗ್ ಕಾಣಲ್ಲ, ಈಗ ಬರೀ ದೋ ಅಂತ ಮಳೆ ಸುರಿತಾ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
Very comfortable to fly.
ಹ್ಞೂ ಹ್ಞೂ
ಏನು ಅಂದರೆ ಲ್ಯಾಂಡ್ ಮಾಡುವಾಗ ಒಂದಿಷ್ಟು ರನ್ವೇ ಕಾಣಬೇಕು.
ಹ್ಞೂ ಹ್ಞೂ
ಬಟ್ ನಮ್ಮ ಏರೋಪ್ಲೇನ್ಗಳ ಅದು ಪ್ರಾಬ್ಲಮ್ ಇಲ್ಲ. ತಿಂಗಳಿಗೆ ಒಂದು ಸರಿನಾದರೂ ನಾವು ಏರೋಪ್ಲೇನ್ ಅದಷ್ಟಿಗದೇ ಲ್ಯಾಂಡ್ ಮಾಡೋ ಒಂದು ಪ್ರಾಕ್ಟೀಸ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಅವಾಗ ಏನು ಮಾಡ್ತೀವಿ ಅಂದರೆ ನಾವು ಚೇರ್ ಹಿಂದೆ ಸರಿಸ್ಕೊಂಡ್ಬಿಡ್ತೀವಿ, ಕೂತ್ಕೊಂಡಿರ್ತೀವಿ.
ಓಕೆ. ಹ್ಞೂ
ಏರೋಪ್ಲೇನ್ ಬರುತ್ತೆ, ಅದಷ್ಟಕ್ಕದೇ ಲ್ಯಾಂಡ್ ಆಗುತ್ತೆ, ಅದಷ್ಟಕ್ಕದೇ ಸ್ಪೀಡ್ ರೆಡ್ಯೂಸ್ ಆಗುತ್ತೆ.
ಹ್ಞೂ.
ಒಂದು 60 ಕಿಲೋಮೀಟ್ರ್ ಬಂದಮೇಲೆ ನಾವು we take over
okay. ಇವಾಗ ಸಿಗ್ನಲ್ಗಳ ಬಗ್ಗೆ ಹೇಳ್ತಾ ಇದ್ರಿ ನೀವು, ರೆಡ್ ಕಲರು ಡೇಂಜರ್ ಅಂತ, ಇನ್ನು ಬ್ಲೂ ಕಲರ್ ಇದೆ ಅಂತ. ಬ್ಲೂ ಕಲರ್ ಏನು ಇಂಡಿಕೇಟ್ ಮಾಡುತ್ತೆ?
ಸೇಫ್.
ಸೇಫು. ಇನ್ನೊಂದು ಕಲರ್?
ಅಲ್ಲ, ಇದು ಏನೂ ಇರಲ್ಲ ಅಂದರೆ that is very safe.
Okay okay.
But blue colour ಇದ್ದರೆ ಒಂದಿಷ್ಟು ಏನು ತೊಂದರೆ ಇಲ್ಲ. ಯೆಲ್ಲೋ ಇದ್ದರೆ ಬಿ ಕಾಷಿಯಸ್. ರೆಡ್ ಅಂದರೆ ಹೋಗಲೇಬೇಡಿ. ಇನ್ನೊಂದು ಮಜೆಂಟಾ ಅಂತ ಬರುತ್ತೆ, ರೇಷ್ಮೆ ಕಲರ್ ಅಂತೀರ, ಅದರಲ್ಲಂತೂ ಯಾವ ಕಾರಣಕ್ಕೂ ನೀವು ಹತ್ತಿರ ಸುಳಿಬೇಡಿ.
ಹ್ಞೂ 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 ಹ್ಞೂ
ಅದು ಆ ಒಂದು ಕಲರ್ ಇಂಡಿಕೇಷನ್ ಇರುತ್ತಲ್ಲ, ಸೊ ಅದೆಲ್ಲ ಗೊತ್ತಿರುತ್ತೆ.
ಓಕೆ.
ಬಟ್ ಕೆಲವು ಸರಿ ಈ ಮಾರ್ಜಿನಲ್ ವೆದರ್ ಅಂತ ಏನು ಹೇಳ್ತೀವಿ, ಬಿಟ್ವೀನ್ ಬ್ಲೂ ಆ್ಯಂಡ್ ಯೆಲ್ಲೋ, ಕೆಲವು ಕಡೆ ಇದು ಮಾಡೋದು ಒಂದೊಂದಿಷ್ಟು ಸ್ಪೆಸಿಫಿಕ್ ಏರೋಡ್ರಮ್ಗಳಿದೆ.
ಹ್ಞೂ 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 ಹ್ಞೂ
ಭುವನೇಶ್ವರ್, ಅಂಡಮಾನ್ ನಿಕೋಬಾರ್ ಎಲ್ಲ ಸಮುದ್ರ ತಟದಲ್ಲಿರ್ತಾರಲ್ಲ, ಅಲ್ಲಿ ಪ್ರತಿ ಸಾಯಂಕಾಲನೂ ಇದು it is a <laughs> regular event, ಏನು ಮಾಡೋಕ್ಕಾಗಲ್ಲ.
okay. ಹ್ಞೂ
But we get used to it.
Okay. ಸಿಡಿಲು ಮತ್ತು ಗುಡುಗು ಬಂದಾಗ ಏನಾರು ಎಫೆಕ್ಟ್ ಆಗುತ್ತಾ ಸರ್?
ಹಾಂ, ಗುಡುಗುಗಿನ್ನ ಸಿಡ್ಲು basically it is electricity.
ಹ್ಞೂ ಹೌದು.
So electricity, aeroplane is full of electric field.
ಹ್ಞೂ ಹ್ಞೂ
So there are so many occasions. ಒಂದು ಫೆನೋಮಿನ ಏನು ಅಂದರೆ, ವಿಂಡ್ ಸ್ಕ್ರೀನ್ ಇರುತ್ತಲ್ಲ, ನಿಮ್ಮ ಕಾರಿನ ವಿಂಡ್ ಸ್ಕ್ರೀನ್ ಹೆಂಗಿರುತ್ತೋ ಅದರಲ್ಲಿ ಸೆಂಟ್ ಎಲ್ಮೋಸ್ ಫೈರ್ ಅಂತ ಒಂದು ಫೆನೋಮಿನ.
ಹ್ಞೂ
ಅದರಲ್ಲಿ ಏನಾಗುತ್ತೆ ಅಂದರೆ, ನಿಮ್ಮ ಕಾರ್ನಲ್ಲಿ ನೀವೇನು ಗ್ಲಾಸ್ ನೋಡ್ತಿರಲ್ಲ ಮುಂದ್ಗಡೆ, ಅದೇ ಥರ ವಿಂಡ್ ಸ್ಕ್ರೀನಲ್ಲಿ ಕಂಟಿನ್ಯೂಯಸ್ ಲೈಟ್ನಿಂಗ್, ಕಣ್ಣು ಕುಕ್ಕು ಬಿಡುತ್ತೆ.
ಹ್ಞೂ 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 ಹ್ಞೂ
ಮತ್ತು ಇದು ಏರೋಪ್ಲೇನಿನ ಒಂದು ವಿಂಡ್ ಸ್ಕ್ರೀನ್ ಹೆಂಗಿರುತ್ತೆ ಅಂದರೆ ಮೂರು ಲೇಯರ್.
ಹ್ಞೂ
ಒಂದು layer it is of gold,
ಹ್ಞೂ
ಆಮೇಲೆ ಅದು ಸ್ಟ್ರೆಂತ್ ಮಾಡೋಕ್ಕೆ ಇನ್ನೊಂದು ಲೇಯರು ಇನ್ನೊಂದು ಟಫ್ ಅಂಡ್ ಗ್ಯಾಸ್ ಅಂತ ಮಾಡ್ತಾರೆ.
ಓಕೆ. ಹ್ಞೂ
ಅಂದರೆ ಯಾರು ದೊಡ್ಡ ಒಂದು ಬಾಂಬ್ ಎಸೆದ್ರು it will not pierce, it will break into fragments.
ಹ್ಞೂ okay. ಅಷ್ಟಾದರೆ.
ಹಾಂ, ಸೊ ಆವಾಗ ಅದು ಮುಂದೆ ನೋಡೋಕ್ಕಾಗಲ್ಲ, ಯಾಕಂದರೆ ಅದು ಕಂಟಿನ್ಯೂಸ್ ಲೈಟ್ನಿಂಗ್ ವಿಂಡ್ ಸ್ಕ್ರೀನ್ ಮೇಲೆ ನಡೀತಾ ಇರುತ್ತೆ.
ಹ್ಞೂ
So that is very dangerous. ಆವಾಗ you have to close that, you have to just totally ನಮ್ಮ ರೆಡಾರ್ ಮೇಲೆ ಡಿಪೆಂಡ್ ಆಗಬೇಕಾಗುತ್ತೆ. ಸೊ ಆ ಒಂದು ಸಿಸ್ಟಮ್.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಈ ಸಮಯದಲ್ಲಿ ಲ್ಯಾಂಡಿಂಗ್ ಟೇಕ್ ಆಫ್ ಟೈಮಲ್ಲಿ ಒಂದಿಷ್ಟು ತೊಂದರೆ ಆಗೋದು ಬಿಟ್ಟರೆ it is very safe period monsoon.
ಹ್ಞೂ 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 Winter season ಹೇಗೆ?
ವಿಂಟರ್ ಸೀಸನಲ್ಲಿ ವಿಸಿಬಿಲಿಟಿ.
ವಿಸಿಬಿಲಿಟಿ ಇರುತ್ತೆ.
ಈಗ ಡೆಲ್ಲಿ, ಜೈಪುರ್, ಲಕ್ನೋ ಅಲ್ಲೆಲ್ಲ ನಮಗೆಷ್ಟು ಈಗ ನೋಡಿ,
ವಿಸಿಬಿಲಿಟಿ ಪ್ರಾಬ್ಲಮ್ ಆಗುತ್ತೆ.
Minimum visibility for Airbus pilots is 75 meters. 75 meters ಮಂಜು ಕವಿದಿದ್ರೆ ನೀವು ಕಾರ್ನೂ ಡ್ರೈವ್ ಮಾಡೋಕ್ಕಾಗಲ್ಲ.
ಹೌದು.
You can't drive, but we land.
hmm. ಹ್ಮ್. ಅಂದರೆ ಅಂದಾಜ್ ಮೇಲೆ ಮಾಡ್ತೀರಾ ಅಥವಾ?
ಇಲ್ಲ ಇಲ್ಲ ಇಲ್ಲ, everything is automated.
Okay.
ನಾನು ಹೇಳಿದ್ನಲ್ಲ, first instruction is don't touch any control.
Oh.
Just don't touch. ಯಾಕಂದರೆ ಕೆಲವು ಸರಿ ಏನಾಗುತ್ತೆ ಅಂದರೆ ಒಂದಿಷ್ಟು ಗಾಬರಿ ಬಂದ್ಬಿಟ್ಟು you want to take control.
ಹ್ಮ್. ಏನಾಗ್ಬಿಡುತ್ತೋ?
So first thing is be alert, but don't touch anything. ಅದಷ್ಟಿಗೆ ಅದೇ ಬಂದ್ಬಿಟ್ಟು ಎಲ್ಲಿ 2000 ಅಡಿಯಿಂದ ಅದೇ ಎಳೆಯುತ್ತೆ, ಅದೇ ಬಂದು ಟಚ್ ಮಾಡುತ್ತೆ, ಅದೇ ಲೋವರ್ the nose.
ಹ್ಮ್.
ಒಂದು 60 ಕಿಲೋಮೀಟ್ರ್ ಬಂದಾಗ we have to just take over. ಆವಾಗಲೂ ಏನೂ ಕಾಣಲ್ಲ ಮುಂದೆ.
ಹ್ಮ್ ಹ್ಮ್.
ಆವಾಗ ಒಂದು ಜೀಪ್ ಬರುತ್ತೆ, ಫಾಲೋ ಮೀ ಜೀಪ್ ಅಂತೇಳಿ.
ಹ್ಮ್ ಹ್ಮ್.
ಆ ಜೀಪಿನ ಹಿಂದಿನ ಲೈಟ್ ನೋಡಿಕೊಂಡು ನಾವು ನಿಧಾನಕ್ಕೆ ಹೋಗ್ತೀವಿ.
ಓ, ಜೀಪು ಹಾಗಾದ್ರೆ.
ಹಾಂ, ಜೀಪ್ ಹಿಂದ್ಗಡೆ ಒಂದು ಲೈಟ್ ಇರುತ್ತೆ, ಯೆಲ್ಲೋ ಲೈಟ್.
ಹ್ಮ್.
ಈ ಮಂಜು ಕವಿದ ವಾತಾವರಣದಲ್ಲಿ ಹಳದಿ ಬಣ್ಣ ಬಿಟ್ಟರೆ ಯಾವ ಬಣ್ಣನೂ ಕಾಣಿಸಲ್ಲ. ಸೊ ಅದಕ್ಕೆ ಎಲ್ಲ ಏರ್ಪೋರ್ಟ್ನಲ್ಲಿರೋ ಗ್ರೌಂಡ್ ಎಕ್ವಿಪ್ಮೆಂಟ್ಗಳೆಲ್ಲ ಹಳದಿ ಬಣ್ಣ.
ಓ, ಇದು ರೀಸನ್ನು.
ಹ್ಞೂ ಹ್ಞೂ So that is.
ಓಕೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.